ನಾವಿವತ್ತು ಹುಜೂರೆ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜನ್ಮ ದಿನಾಚರಣೆಯ ಭಾಗವಾಗಿ ನಮ್ಮ ಮದರಸ masdar edu and charity ವತಿಯಿಂದ ರಬಿಯುಲ್ ಅವ್ವಲ್ ತಿಂಗಳು ಆರಂಭವಾದದ್ದರಿಂದ ಹಿಡಿದು 30 ದಿವಸಗಳ ಕಾಲ ಸುಮಾರು 60 ಕಡೆಗಳಲ್ಲಿ ಪೈಗಾಮೆ ಪೈಗಂಬರ್ ಎನ್ನುವ ಹೆಸರಿನಲ್ಲಿ ಹುಜೂರೆ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ತನ್ನ 63 ವರ್ಷದಲ್ಲಿ ಈ ಭೂಲೋಕದಲ್ಲಿ ಜೀವಿಸುವಾಗ ಈ ಜಗತ್ತಿಗೆ ಅವರು ತೋರಿಸಿಕೊಟ್ಟಂತಹ ಸುಂದರವಾದ ಆಶಯಗಳು, ಆದರ್ಶಗಳು, ಅವರು ಈ ಜಗತ್ತಿನ ಮುಂದೆ ಹೇಳಿದಂತಹ ಸುಂದರವಾದ ನೀತಿಗಳು, ಅವರು ಅವರ ಅನುಯಾಯಿಗಳಿಗೆ ಕಲಿಸಿಕೊಟ್ಟಂತಹ ಸುಂದರವಾದ ಜೀವನ ಶೈಲಿಗಳು, ಅವರ ಸುಂದರವಾದ ಆಶಯವನ್ನು ಈ ಜಗತ್ತಿನ ಮುಂದೆ ಹೇಳುವುದು ಅನಿವಾರ್ಯವಾಗಿದೆ. ಆ ಕಾರಣಕ್ಕೆ ಬೇಕಾಗಿ ಅವರ ಸುಂದರವಾದ ಆಶಯವನ್ನು, ಸೌಹಾರ್ದತೆಯನ್ನು, ಶಾಂತಿಯ ಸಂದೇಶಗಳನ್ನು ಈ ಜಗತ್ತಿನ ಮುಂದೆ ಹೇಳಬೇಕು, ತೋರಿಸಿಕೊಡಬೇಕು ಎನ್ನುವ ನಿಟ್ಟಿನಲ್ಲಿ ನಾವು ಸುಮಾರು 60 ಕಡೆಗಳಲ್ಲಿ ಪೈಗಾಮೆ ಪೈಗಂಬರ್ ಎನ್ನುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೀಗ ನಿಮ್ಮ ಮುದನೂರು ಗ್ರಾಮಕ್ಕೆ ನಾವು ಬಂದು ತಲುಪಿದ್ದೇವೆ. ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಯಾರನ್ನು ಕೆರಳಿಸಲು ಬೇಕಾಗಿ ಅಲ್ಲ, ಬದಲಾಗಿ ಮನುಷ್ಯರಾದ ನಾವು ಭೂಲೋಕದಲ್ಲಿ ಜೀವಿಸುವಾಗ ಅತ್ಯಂತ ಪ್ರೀತಿಯಿಂದ, ಸಂಯಮದಿಂದ, ಸಹಬಾಳ್ವೆಯಿಂದ ಜೀವಿಸಬೇಕು. ಆ ಸಂದೇಶವನ್ನಾಗಿದೆ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನಮಗೆ ಕಲಿಸಿಕೊಟ್ಟಿರುವುದು. ಆ ಸಂದೇಶವನ್ನು ನಿಮ್ಮೊಂದಿಗೂ ಕೂಡ ಹಂಚಿಕೊಳ್ಳಬೇಕು ಎನ್ನುವ ಉದ್ದೇಶವನ್ನಿಟ್ಟುಕೊಂಡಾಗಿದೆ ಪೈಗಾಮೆ ಪೈಗಂಬರ್ ಎನ್ನುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರುವಂಥದ್ದು. ಅತ್ಯಂತ ಪ್ರೀತಿಯಿಂದ, ಸಂತೋಷದಿಂದ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಈ ಒಂದು ಮಾತನ್ನು ಇಲ್ಲಿನ ಹಲವಾರು ನಮ್ಮ ಸರ್ವಧರ್ಮೀಯ ಬಾಂಧವರು ಕೂಡ ಕೇಳ್ತಾ ಇದ್ದಾರೆ. ನಾವು ಅತ್ಯಂತ ಸೌಹಾರ್ದತೆಯಿಂದ ಜೀವಿಸಬೇಕಾದವರಾಗಿದ್ದಾರೆ. ಇವತ್ತು ನಾವು ಮೀಲಾದುನ್ ನಬಿ ಹುಜೂರೆ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನಾಚರಣೆಯನ್ನು ಆಚರಿಸುವಾಗ ನಮ್ಮ ಹಿಂದೂ ಧರ್ಮೀಯರು ಅವರ ಗಣೇಶ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಹಿಂದೂ ಧರ್ಮೀಯರು ಗಣೇಶ ಹಬ್ಬವನ್ನು ಆಚರಣೆ ಮಾಡುವಾಗ ಮುಸಲ್ಮಾನರಾದ ನಮಗೆ ಯಾವುದೇ ತಕರಾರಿಲ್ಲ, ನಮ್ಮ ಮನಸ್ಸಿಗೆ ಯಾವುದೇ ರೀತಿಯ ಮತ್ಸರಗಳಿಲ್ಲ, ಯಾವುದೇ ರೀತಿಯ ಬೇಜಾರುಗಳಿಲ್ಲ. ನಾವು ಅವರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡುವವರಲ್ಲ, ಅದನ್ನು ಇಸ್ಲಾಂ ಕಲಿಸುವುದು ಕೂಡ ಇಲ್ಲ. ಅದೇ ರೀತಿ ನಾವು ಮೀಲಾದ್ ಹಬ್ಬವನ್ನು ಆಚರಣೆ ಮಾಡುವಾಗ ನಮಗೂ ಕೂಡ ಯಾವುದೇ ಹಿಂದೂ ಧರ್ಮೀಯರು ಅಥವಾ ಇತರ ಧರ್ಮೀಯರು ನಮಗೂ ಕೂಡ ಯಾವುದೇ ರೀತಿ ತೊಂದರೆಗಳನ್ನು ಕೊಡುವುದಿಲ್ಲ.
ನಿನ್ನೆ ನಾವು ನಮ್ಮ ಪೈಗಾಮೆ ಪೈಗಂಬರ್ ಕಾರ್ಯಕ್ರಮವನ್ನು ಪಕ್ಕದ ಹುಗಲೂರು ಗ್ರಾಮದಲ್ಲಿ ಮಾಡಿದ್ದೆವು. ಅಲ್ಲಿ ನಾವು ಹೋದಾಗ ಅಲ್ಲಿ ನಮಗೆ ಕರೆಂಟಿನ ವ್ಯವಸ್ಥೆ, ವಿದ್ಯುತ್ ಶಕ್ತಿಯ ವ್ಯವಸ್ಥೆಯನ್ನು ಮಾಡಿಕೊಟ್ಟದ್ದು ಪಕ್ಕದಲ್ಲಿ ಕೂರಿಸಿದ್ದಂತಹ ಆ ಗಣೇಶ ಹಬ್ಬಕ್ಕೆ ಅವರು ವ್ಯವಸ್ಥೆ ಮಾಡಿದ್ದಾಗ ಆ ಸ್ಥಳದಿಂದಾಗಿದೆ ನಮಗೆ ವಿದ್ಯುತ್ತಿನ ವ್ಯವಸ್ಥೆ ಮಾಡಿಕೊಟ್ಟಿರುವಂಥದ್ದು. ಇದು ಈ ದೇಶದ ಸೌಹಾರ್ದತೆಯ ಸುಂದರವಾದ ಪರಂಪರೆಯ ಒಂದು ಮಕುಟೋದಾಹರಣೆಯಾಗಿದೆ, ಯಾವುದೇ ಸಂಶಯವಿಲ್ಲ. ಈ ಒಂದು ಸೌಹಾರ್ದತೆಯ, ಈ ಒಂದು ಶಾಂತಿಯ, ಈ ಒಂದು ಸಹಬಾಳ್ವೆಯನ್ನಾಗಿದೆ ನಾವು ಎತ್ತಿ ಹಿಡಿಯಬೇಕಾಗಿರುವುದು. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೂಡ ಈ ಜಗತ್ತಿನ ಮುಂದೆ ಅಂತಹ ಶಾಂತಿಯ ಸೌಹಾರ್ದತೆಯ ಮಾತನ್ನಾಗಿದೆ ಹೇಳಿಕೊಟ್ಟಿರುವಂಥದ್ದು. ವಫ್ಸುಸ್ಸಲಾಂ, ನೀವು ಶಾಂತಿಯನ್ನು ಹರಡಿರಿ, ನೀವು ಯಾರೇ ಹಸಿದಿದ್ದಾರೆ ಇದು ಆಮುತ್ತ ಆಮ್, ನೀವು ಅವರಿಗೆ ಭಕ್ಷಣವನ್ನು ಕೊಡಿರಿ, ನೀವು ಅವರಿಗೆ ಅನ್ನವನ್ನು ಕೊಡಿರಿ. ಯಾರು ಹಸಿದಿರ್ತಾರೆ, ಯಾರು ಹೊಟ್ಟೆಗೆ ಊಟವಿಲ್ಲದೆ ಕಷ್ಟಪಡ್ತಾ ಇದ್ದಾರೆ, ಆ ಊಟವನ್ನು ಕೊಡುವಂತಹ ಸಂದರ್ಭದಲ್ಲಿ, ಅನ್ನವನ್ನು ಕೊಡುವಂತಹ ಸಂದರ್ಭದಲ್ಲಿ ಹಸಿದಿರುವಂತಹ ವ್ಯಕ್ತಿಗೆ ಯಾರು ಊಟವನ್ನು ಕೊಡ್ತಾರೆ, ಅಲ್ಲಿ ಊಟವನ್ನು ಕೊಡುವಾಗ ಜಾತಿ ನೋಡಬೇಕಾದ ಅಗತ್ಯವಿಲ್ಲ, ಧರ್ಮ ನೋಡಬೇಕಾದ ಅಗತ್ಯವಿಲ್ಲ, ಎಲ್ಲರಿಗೂ ಕೂಡ ಊಟ ಕೊಡಬೇಕು. ನಿನ್ನ ಪಕ್ಕದ ಮನೆಯವನು ಯಾವನೇ ಜಾತಿಯವನಾಗಿರ್ಲಿ, ಯಾವುದೇ ಧರ್ಮದವನಾಗಿರ್ಲಿ, ಯಾವುದೇ ವಿಭಾಗದವನಾಗಿರ್ಲಿ, ಯಾವುದೇ ಪಂಗಡದವನಾಗಿರ್ಲಿ, ಯಾವುದೇ ವರ್ಣಕ್ಕೆ ಸೇರಿದವನಾಗಿರ್ಲಿ, ಅವನನ್ನು ಗೌರವಿಸಬೇಕು, ಅವನಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಎಂದು ಹೇಳಿ ಆ ರೀತಿ ಜೀವನ ಮಾಡಿ ತೋರಿಸಿಕೊಟ್ಟಂತಹ ಅತ್ಯಂತ ಉದಾತ್ತವಾದ ಸಂದೇಶದ ವಾಹಕರಾಗಿದ್ದಾರೆ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು. ಆ ಪ್ರವಾದಿ ವರ್ಯರ ಸಂದೇಶವನ್ನು ಸಾರುವುದಕ್ಕೆ ಬೇಕಾಗಿ ಆಗಿದೆ ನಾವು ಪೈಗಾಮೆ ಪೈಗಂಬರ್ ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿರುವುದು, ನಾವು ಹಮ್ಮಿಕೊಂಡಿರುವಂಥದ್ದು. ಆದ್ದರಿಂದ ಒಂದು ಮಾತನ್ನು ಸಾಂದರ್ಭಿಕವಾಗಿ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೌಹಾರ್ದತೆ ಸೌಹಾರ್ದತೆ ಅಂತ ಹೇಳಿದರೆ ಒಬ್ಬ ಮುಸಲ್ಮಾನ ಹಿಂದೂಗಳ ದೇವಸ್ಥಾನಕ್ಕೆ ಹೋಗಿ, ದೇವಾಲಯಗಳಿಗೆ ಹೋಗಿ ಪೂಜೆ ಮಾಡುವುದಲ್ಲ ಸೌಹಾರ್ದತೆ. ಅಥವಾ ಒಬ್ಬ ಹಿಂದೂ ಧರ್ಮೀಯನು ಮುಸಲ್ಮಾನರ ಮಸೀದಿಗೆ ಬಂದು ನಮಾಜ್ ಮಾಡುವುದಲ್ಲ ಸೌಹಾರ್ದತೆ. ಬದಲಾಗಿ ಹಿಂದೂಗಳು ಅವರ ಸಂಸ್ಕಾರದಂತೆ ಅವರ ಹಬ್ಬ ಆಚರಣೆಗಳನ್ನು ಮಾಡ್ತಾರೆ. ಮುಸಲ್ಮಾನರು ನಾವು 5 ವಕ್ತ ನಮಾಜ್ ಮಸೀದಿಯಲ್ಲಿ ಮಾಡಬೇಕು, ನಾವು ಈದ್ ಮಿಲಾದ್ ಆಚರಣೆ ಮಾಡಬೇಕು, ನಾವು ಅದೇ ರೀತಿ ಗ್ಯಾರ್ವಿ ಬಾರ್ವಿಗಳನ್ನು ನಾವು ಅತ್ಯಂತ ಅಚ್ಚುಕಟ್ಟಾಗಿ ನಾವು ಮಾಡಬೇಕು. ಅದು ನಾವು ಮಾಡುವುದರೊಟ್ಟಿಗೆ ನಾವು ಪರಸ್ಪರ ಸಹಾಯ ಸಹಕಾರಗಳನ್ನು ಮಾಡುವುದು, ನಾವು ಮಾಡುವ ಯಾವುದೇ ಕೆಲಸಗಳಲ್ಲಿ, ಇಬಾದತ್ಗಳಲ್ಲಿ ಅನ್ಯ ಧರ್ಮೀಯರು ನಮಗೆ ತೊಂದರೆಗಳನ್ನು ಕೊಡಬಾರದು. ಅನ್ಯ ಧರ್ಮೀಯರಿಗೆ ನಾವು ಕೂಡ ತೊಂದರೆಗಳನ್ನು ಕೊಡಬಾರದು. ಅವರು ಅವರ ಆಚರಣೆಗಳನ್ನು ಮಾಡುವಾಗ ನಾವು ಯಾವುದೇ ಜುಲೂಸುಗಳನ್ನು ಮಾಡಿ ಅವರಿಗೆ ಒಂದೇ ಒಂದು ತೊಂದರೆಗಳನ್ನು ಕೊಡಬಾರದು. ಅದಾಗಿದೆ ಸೌಹಾರ್ದತೆ, ಅದಾಗಿದೆ ಈ ದೇಶದ ಪರಂಪರೆ, ಅದಾಗಿದೆ ಇಸ್ಲಾಂ ಕಲಿಸುವುದು. ಅದೇ ರೀತಿಯಾಗಿದೆ ಎಲ್ಲ ಧರ್ಮಗಳು ಕೂಡ ಇಲ್ಲಿ ಶಾಂತಿಯ, ಸೌಹಾರ್ದತೆಯ, ಸಹಬಾಳ್ವೆಯ, ಅದೇ ರೀತಿ ಪರಸ್ಪರ ಮನುಷ್ಯ ಮನಸ್ಸುಗಳನ್ನು ಹತ್ತಿರ ಮಾಡುವ, ಬೆಸೆಯುವಂತಹ ಶಾಂತಿಯ ಸಂದೇಶಗಳನ್ನಾಗಿದೆ ಇಲ್ಲಿ ಕಲಿಸಿಕೊಡುತ್ತಾ ಇರುವುದು. ಆ ಸಂದೇಶವನ್ನು ಕೂಡ ನಾವು ಮುದೇನೂರು ಗ್ರಾಮದಲ್ಲಿ ಹೇಳುವುದಕ್ಕೆ ಬೇಕಾಗಿ ನಾವಿಲ್ಲಿ ಬಂದಿದ್ದೇವೆ.